ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಸಂಡೇಯ ಒಂದು ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಶ್ ಅಪ್ ಎಲ್ಲ ಆಯಿತು. ಇವತ್ತು ಪೂಜೆ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸೊ ಪೂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದಾಯಿತು. ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಪೂಜೆ ಎಲ್ಲ ಆಯಿತು. ಇವತ್ತಿನ ತಿಂಡಿ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮತ್ತು ಚಟ್ನಿನ ಮಾಡಿದರು. ಸೊ ಟಿಫನ್ ತಿಂತಾ ಇದ್ದೀನಿ. ಸಿರಿ ಪಾಪು ಅವರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾರೆ. ಇವತ್ತು ಕೂಡ ಇವತ್ತು ಈ ವೀಕ್ ಹಸ್ಬೆಂಡಿಗೆ ಲೀವ್ ಇತ್ತು. ಅವರಿಗೆ ಎವ್ರಿ ಸಂಡೇ ಕೂಡ ಡ್ಯೂಟಿ ಇರೋದ್ರಿಂದ ಈ ಸಂಡೇ ಫ್ರೀ ಇದ್ದರು. ಸೊ ಮನೇಲಿದ್ದರು. ಅವರು ಕೂಡ ಟಿಫನ್ ಮುಗಿಸ್ಕೊಂಡು ಪಾಪುನ ಆಟ ಆಡಿಸ್ತಾ ಇದ್ರು.
ನೋಡಿ, ನಾನು ಸರು ಪಾಪು ಕೂತಿದ್ದೀವಿ ಇವಾಗ. ಇಲ್ಲಿ ಇಲ್ಲಿ ಏಯ್! ಎದ್ದು ಹೊರಟಿದ್ದಾಳೆ ಎಲ್ಲ ಹೊರಗಡೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ.
ಇವಾಗ ಸಂಡೇ ಆಗಿರೋದ್ರಿಂದ ಫಿಶ್ ಮಾಡೋಣ ಅಂದ್ಬಿಟ್ಟು ಹಸ್ಬೆಂಡು ಟಿಫನ್ ಮುಗಿಸಿ ಮಾರ್ಕೆಟಿಗೆ ಹೋಗಿದ್ರು. ಸೊ ಆ ಕ್ಲಿಪ್ಪಿಂಗ್ಸ್ ಇದು ಇದು ಶಿವಮೊಗ್ಗದಲ್ಲಿರೋ ಫಿಶ್ ಮಾರ್ಕೆಟಿಂದ. ಸೊ ಅದೊಂದು ಹಾಗೆ ಶಾರ್ಟಾಗಿ ಕ್ಲಿಪ್ಪಿಂಗ್ಸ್ ತಗೊಬಂದಿದ್ದಾರೆ, ಅದನ್ನು ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಹೊತ್ತು ಹೋದರೆ ತುಂಬಾ ಫ್ರೆಶ್ ಆಗಿ ಸಿಗ್ತವೆ ಫಿಶ್ಗಳು. ಅದಕ್ಕೋಸ್ಕರ ಇದು ಮಣಿ ಫಿಶ್ ಸ್ಟಾಲ್ ಅಂತ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ರೆಗ್ಯುಲರಾಗಿ ಇಲ್ಲೇ ತರ್ತೀವಿ. ಸೊ ಪಾಂಪ್ಲೆಟ್ ಫಿಶ್ ತಂದಿದ್ರು ಹಸ್ಬೆಂಡು. ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ಫಿಶ್ ನೋಡಿ ಎಷ್ಟು ದೊಡ್ಡದಾಗಿದೆ. ಫಸ್ಟ್ ಇದನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ರಂತೆ, ಬಟ್ ದೊಡ್ಡ ಫಿಶ್ಗಳು ಅಷ್ಟೊಂದು ಟೇಸ್ಟ್ ಬರಲ್ಲ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಫಿಶು ಪಾಂಪ್ಲೆಟು ಮೀಡಿಯಮ್ ಈ ಥರ ತಗೊಂಡು ಕಟ್ ಮಾಡಿಕೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊ ಬಂದಿದ್ದಾರೆ. ಸೊ ನಾವು ಮನೇಲಿ ಏನೋ ಆಲ್ಮೋಸ್ಟ್ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ, ಅಲ್ಲೇ ಕ್ಲೀನ್ ಮಾಡಿಸ್ಕೊಂಬರ್ತಾರೆ. ಈ ಬಿಸಿಲಲ್ಲಿ ಚಿಕನ್ ತಿನ್ನೋದಕ್ಕಿಂತ ಸ್ವಲ್ಪ ಇವಾಗ ಫಿಶ್ ತಿನ್ನೋದು ಸ್ವಲ್ಪ ಬೆಟರ್ ಅನಿಸುತ್ತೆ. ಯಾಕಂದರೆ ತುಂಬಾ ಬಿಸಿಲು, ತುಂಬಾ ಹೀಟ್ ಇದೆ. ಸೊ ಅದಕ್ಕೋಸ್ಕರ ಈ ವೀಕು ಫಿಶ್ ತಂದಿರೋದು. ಸೊ ತುಂಬ ಬಿಸಿಲು ಅಂದರೆ ಬಿಸಿಲು. ಆ್ಯಕ್ಚುಲಿ ಮಳೆ ಒಂದು ಒಂದಿನ ಬರುತ್ತೆ, ಒಂದಿನ ವೆದರೇ ಒಂಥರ ಡಿಫ್ರೆಂಟ್ ಆಗಿದೆ ಇವಾಗಂತೂ, ಹೇಳೋಕ್ಕೆ ಆಗಲ್ಲ ವೆದರ್ದು ಏನಂತ.
ಹದಿನೆಂಟು ಹಂಗೆ ಸೈಜ್ ಬರಲ್ಲಮ್ಮ ಕೆಲವೊಂದು ನೋಡಿದ್ರ ನಮ್ಮ ಮೊನ್ನೆ ತಂದಿದ್ದು ಇಪ್ಪತ್ತಿತ್ತು, ಅದು ಸಣ್ಣದಿತ್ತು.
ಹ್ಞೂ
ಇನ್ನೊಂದು ತೋರ್ಸು. ಈ ತರ ಕಲರ್ ಇನ್ನೊಂದು ಇರ್ಲಿಲ್ವಾ?
ಹಾ, ಎರಡು ಕಲರ್ ಎರಡೇ ಇದ್ದಿದ್ ಪೀಸ್. ಬೇರೆ ಎಲ್ಲ ಡಿಸೈನ್ ಇತ್ತಿದೆಲ್ಲ, ಏನೇನೋ ಕಪ್ಪು ಒಂಥರ ಚುಂಚಂಗಿತ್ತೆಲ್ಲ.
ನೋಡಿ, ಸರುಸಿರಿಗೆ ಹೊಸ ಡ್ರೆಸ್ ತಂದಿದ್ದಾರೆ ಅವರ ಅಪ್ಪ. ಫಿಶ್ ಮಾರ್ಕೆಟ್ಗೆ ಹೋಗಿ ಡ್ರೆಸ್ ತಗೊಂಡ್ ಬಂದಿದ್ದಾರೆ. Fish
Deepavali Deepavali special.
Fish ತಗೊಂಡು ಸರುಸಿರಿಗೆ ಡ್ರೆಸ್ ತಗೋ ಬಂದಿದ್ದಾರೆ ಹಬ್ಬಕ್ಕೆ ಅಂತ.
ಚೆನ್ನಾಗಿತ್ತಮ್ಮ, ಸಗದ ಸಗ ನೀವು ಉಂಪರಿ.
ಸಖತ್ತಾಗಿದೆ. ಫಿಶ್ ಸಾಂಬಾರ್ ರೆಡಿ ಆಗ್ತಾ ಇದೆ ನೋಡಿ. ಇಲ್ಲಿ ಫಿಶ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇದು ಪಾಂಪ್ಲೆಟ್ ಫಿಶ್. ನನ್ನ ಹಸ್ಬೆಂಡ್ ಅವ್ರ ಬಟ್ಟೆ ಅವರೇ ಐರನ್ ಮಾಡ್ಕೋತಿದ್ದಾರೆ ನೋಡಿ. ಯಾಕೆಂದರೆ ನಂಗೆ ಐರನ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ.
ಹ್ಮ್, ನಾವೇ ಮಾಡ್ಬೇಕಲ್ಲ ಮತ್ತೆ.
ಯಾ ಇದು ಆರನೇ ವರ್ಷ ರನ್ನಿಂಗು, ನಾವು ಒಂದ್ಸಲನೂ ಮಾಡಿಕೊಟ್ಟಿಲ್ಲ ಅಲ್ಲ.
ಯಾವತ್ ಮಾಡಿದೆ? ಒಂದ್ ಸರಿನೂ ಮಾಡಿದ.
ಆ್ಯಕ್ಚುಲಿ ನನ್ನ ಡ್ರೆಸ್ಗಳನ್ನೂ ಅವರೇ ಐರನ್ ಮಾಡಿಕೊಡ್ತಿದ್ರು ನಾನು ಲ್ಯಾಬಿಗೆ ಹೋಗುವಾಗ. ಸೊ ನನಗೆ ಬರೋದಿಲ್ಲ ಐರನ್ ಮಾಡೋಕ್ಕೆ, ಐರನ್ ಮಾಡೋಕ್ಕೆ ಬರೋದಿಲ್ಲ ಅನ್ನೋಕ್ಕಿಂತ ಭಯ, ಸುಟ್ಟಾಕ್ಬಿಟ್ರೆ ಬಟ್ಟೆ ಅಂತ.
ಯಾವ ಸಿಗುತ್ತೆ?
ಓವರ್ ಹೀಟಾಗಿ. ಸರಿ ಸರಿ ಮಾಡಿ. ಇವತ್ತು ಹಸ್ಬೆಂಡ್ ಮನೇಲಿದ್ದರು, ಎಲ್ಲೆಲ್ಗೋ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆದರೆ ಯಾವುದೂ ಆಗಲೇ ಇಲ್ಲ ಇವತ್ತು. ಫಿಶ್ ಸಾಂಬಾರು ತಿಂದು ಮನೇಲೇ ಉಳ್ಕೊಳಂಗಾಯಿತು. ಸೊ ನೋಡಿ, ಇವತ್ತಿನ ದಿನ ಮುಗ್ದೇ ಹೋಯ್ತು. ಆಲ್ರೆಡಿ ಸಂಜೆ ಆರು ಗಂಟೆ ಆಯಿತು, ಎಲ್ಲೂ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಕಲ್ಲಿ ಹಬ್ಬ ಬಂದ್ಬಿಡ್ತು, ಆವಾಗಲೂ ಎಲ್ಲೂ ಹೋಗೋಕ್ಕಾಗಲ್ಲ ಅನಿಸುತ್ತೆ. ಸೊ ಹೀಗೆ ಹೀಗಾಯಿತು ನಮ್ಮ ಸಂಡೆ. ಸಿರಿ ಪಾಪ ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಕಾಡಿಗೆ ಎಲ್ಲ ಇಲ್ಲೆಲ್ಲ ಹೇಗೆ ಸ್ಪ್ರೆಡ್ ಮಾಡ್ಕೊಂಡಿದ್ದಾರೆ. ಏನು ಇಟ್ಕೊಳ್ಳೋದೇ ಇಲ್ಲ, ಎಲ್ಲ ಅಳ್ಸಾಕ್ಬಿಡ್ತಾರೆ, ಎಲ್ಲ ಕೂದಲೆಲ್ಲ ಕೆದ್ರೋದು, ಮಾತೇ ಕೇಳಲ್ಲ ಇಬ್ರು ಇವಾಗಂತೂ.
ಬೇಟಿ.
ಅಲ್ಲ ಮಗನೇ, ಒಂದು ವೀಕ್ ಆಯಿತು ಸರು ಪಾಪು ತುಂಬಾ ಹಠ ಮಾಡ್ತಿದ್ದಾಳೆ, ಯಾಕಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ಲು, ಇವಾಗ ಆಟನೇ ಆಡಲ್ಲ, ಬರೀ ಮೇಲೆ ಎತ್ಕೊಳ್ಳಿ ಅಂತ ಹೇಳ್ತಾಳೆ. ಸರಿಯಾಗಿ ತಿಂತಾನೂ ಇಲ್ಲ, ಹಾಲು ಕುಡಿತಾ ಇಲ್ಲ, ಬರೀ ಹಠ ಅಂದರೆ ಹಠ. ಅದಕ್ಕೆ ಅಮ್ಮ ದೃಷ್ಟಿ ತೆಗಿತಾ ಇದ್ದಾರೆ. ಈ ಥರ ಕೆಂಪು ಓಕಳಿಲಿ ಒಂದು ಕಡಲೆ ಬತ್ತಿ ದೀಪ ಹಚ್ಚಿ ಓಕಳಿ ತೆಗೀರಿ ಅಂತ ಅಂದರು. ದೃಷ್ಟಿ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ಹಠ ಕಡಿಮೆ ಮಾಡ್ತಾರೆ ಅಂದ್ಬಿಟ್ಟು. ಸೊ ಅದಕ್ಕೆ ಸಂಜೆ ಹೊತ್ತಲ್ಲಿ ಈ ಥರ ಅಮ್ಮ ದೃಷ್ಟಿ ತೆಗಿತಾ ಇದ್ದಾರೆ. ಇದಕ್ಕೂ ಮುಂಚೆನೂ ಸುಮಾರು ಓಕಳಿ ಮತ್ತು ವೀಳ್ಯದೆಲೆಯಿಂದ ದೃಷ್ಟಿ ಎಲ್ಲ ತೆಗ್ದಿದ್ವಿ, ಆದರೂ ಕೂಡ ಕಡಿಮೆ ಆಗಿಲ್ಲ.
ಸರು ಹಠ ಮಾಡ್ತಿರೋದಕ್ಕೆ ನಮಗಂತೂ ಕೈ ಕಾಲೇ ಆಡ್ತಿಲ್ಲ. ಸೊ ಎತ್ಕೊಂಡೆ ಹೀಗೆ ಕೂತಿರ್ಬೇಕು ಅವಳಿಗೆ, ಅವಾಗ ಸುಮ್ಮನೆ ಇರೋದು. ಅದಾದಮೇಲೆ ಸ್ವಲ್ಪ ಮನೇಲಿ ಗ್ರಾಸರಿ ಮತ್ತು ಹಬ್ಬಕ್ಕೆ ಸ್ವಲ್ಪ ಐಟಮ್ಸ್ ಬೇಕಿತ್ತಲ್ಲ, ಗ್ರಾಸರೀಸ್ ಎಲ್ಲ, ಅದನ್ನು ಲಿಸ್ಟ್ ಮಾಡ್ತಾಯಿದ್ರು ಹಸ್ಬೆಂಡು, ನಾಳೆ ಡ್ಯೂಟಿಯಿಂದ ಬರ್ತಾ ತರ್ತೀನಿ ಅಂತ. ಸೊ ನಾನು ಏನೇನು ಖಾಲಿಯಾಗಿದೆ, ಏನೇನು ಬೇಕು ಅಂತ ಹೇಳಿ ಬರೆಸ್ತಾ ಇದ್ದೀನಿ. ಸೊ ಹೋಪ್ ನಿಮ್ಮೆಲ್ರಿಗೂ ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಜಾಸ್ತಿ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ, ಅದೇ ಹೇಳದ್ನಲ್ಲ, ಸರು ಪಾಪು ತುಂಬ ಅಂದರೆ ತುಂಬ ಹಠ ಮಾಡ್ತಾ ಇದ್ದಾರೆ, ಎತ್ಕೊಂಡೇ ಓಡಾಡಬೇಕು ಅವಳಿಗೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.